ನಮಸ್ಕಾರ. YouTube ಚಾನೆಲ್ Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇರೋದು. ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ. ಬಾಬಾ, the Hierophant. Okay, ಇಲ್ಲಿ ನೋಡಿ, ಇಲ್ಲಿ ಏನು ತೋರಿಸ್ತಾ ಇದ್ದಾರೆ? You are connected to divine ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಡಿವೈನ್ ಕನೆಕ್ಷನ್ ಸಿಕ್ಕಿದೆ ನಿಮಗೆ ಅಂತ ಅಂದರೆ ಸೈಕಿಕ್ ಅಬಿಲಿಟೀಸ್ ಎಲ್ಲ ಭಯಂಕರವಾಗಿ ಭಯಂಕರವಾಗಿದೆ ಇವಾಗ ಅಂತ ತೋರಿಸ್ತಾ ಇದ್ದಾರೆ. ಓಕೆ ಓಕೆ, ಆ ಬ್ಲಿಸ್ಫುಲ್ ಒಂಥರ ಒಂಥರ ಡಿವೈನ್ ಜೊತೆ ಕನೆಕ್ಷನ್ ಜಾಸ್ತಿ ಆದಷ್ಟು ಆ ಮುಖದಲ್ಲಿ ಒಂದು ಕಳೆ ನೋಡಿ, ಆ ಥರ ಕಾಣುತ್ತಾ? ಓಕೆ, ಸೊ ಅದು ತೋರಿಸ್ತಾ ಇದ್ದಾರೆ. ಓಕೆ, ಹೇಳು ಅಂತ. ಓಕೆ, ಆ ಥರ ಇದೆ ಅಂತ ಹೇಳ್ತಾ ಇದ್ದಾರೆ. ಇದು ನಿಮಗೆ ಗೊತ್ತು, ಯಾರ ನಿಮಗೆ ಸೈಕಿಕ್ ಅಬಿಲಿಟೀಸ್ ಜಾಸ್ತಿ ಇದೆ ಗೊತ್ತಾಗ್ತಾ ಇದೆ ನಿಮಗೆ, ಚೇಂಜಸ್ ಇದೆ ನಿಮ್ಮ ಲೈಫಲ್ಲಿ ಇವಾಗ. ಓಕೆ, ಏನು ಹೇಳ್ತಾರೆ, ಈಗ ಏನು ಗಲಾಟೆ ಏನು ನಡೀತಾ ಇದ್ರೂ ನೀವು ಯಾವುದ್ರ ಬಗ್ಗೆನೂ ಜಾಸ್ತಿ ಗಮನ ಕೊಡ್ತಾ ಇಲ್ಲ. ನೀವೇ ನಿಮ್ಮ ವರ್ಲ್ಡಲ್ಲಿ ನೀವು ಇರ್ತೀರಾ, ನಿಮ್ಮ ಪ್ರಪಂಚದಲ್ಲಿ ನೀವು ಇರ್ತೀರಾ ಅಂತ ತೋರಿಸ್ತಾ ಇದ್ದಾರೆ. ಓಕೆ, ಜಸ್ಟಿಸ್, ಇದು ನಿಮ್ಮ ದೇವರು ನಿಮಗೋಸ್ಕರ ಇದು ಈ ಶಕ್ತಿಗಳನ್ನೆಲ್ಲ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತಂದರೆ ನೀವು ಅಷ್ಟೇ ಎಲ್ಲ ದಾಟ್ಕೊಂಡು ಇಲ್ಲಿ ಈಗೇನು ಬಂದು ಇವಾಗ ವಿಡಿಯೋ ನೋಡ್ತಾ ಇದ್ದೀರಾ, ಈ ಟೈಮ್ ಹಿಂಗಿದೆ ಅಂತಂದರೆ ನೀವು ಅಷ್ಟೇ ಇವಾಗ ಈ ಥರ ಬರಬೇಕು ಅಂತಂದರೆ ಇದು ಹೈರೋಫಂಟ್ ಅಂತಂದರೆ ಓಕೆ, ಸೊ ಆ ಥರ ಡಿವೈನ್ ಗೈಡೆನ್ಸ್ ಇದ್ದೇ ಇರುತ್ತೆ ನಿಮ್ಗೆ ಯಾವಾಗ್ಲೂ ಅಂತ. ನೀವೇನು ಕೆಲಸ ಮಾಡ್ಬೇಕಂದ್ರೂ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಮಾಡಬೇಕಾ ಮಾಡಬಾರ್ದಾ ಅಂತ ಮುಂಚೆ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಮಾಡ್ತೀರಾ. ಜೊತೆಗೆ ದೇವರ ನ್ಯಾಯ ನಿಮ್ಮ ಕಡೆಗಿದೆ ಅಂತ ತೋರಿಸ್ತಾ ಇದ್ದಾರೆ. ಓಕೆನಾ?
ಇದು ನಿಮಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಈ ಥರ ಒಂದು ಸೈಕಿಕ್ ಅಬಿಲಿಟಿ ಇದೆ ಅಂತ ಅನ್ನೋದು ನಿಮಗೆ ಗೊತ್ತಿರಲಿಲ್ಲ ಮುಂಚೆ, ಸಡನ್ನಾಗಿ ಶುರು ಆಯಿತು. ಇದು ಫೂಲ್ ಕಾರ್ಡ್ ಬಂದಿದೆ. ಸೊ ಸಡನ್ನಾಗಿ ಆ್ಯಕ್ಟಿವೇಟ್ ಆಗಿ ನೀವು ಈ ಪಾತ್ಗೆ, ಸ್ಪಿರಿಚುವಲ್ ಪಾತಿಗೆ ಬಂದ್ರಿ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ವಾವ್. 5 of Cups. ಒಂದು ಟೈಮ್ ಇತ್ತಂತೆ ನೀವು ಒಂದು ತುಂಬ ಸ್ಯಾಡ್ ಸಿಚುಯೇಷನ್ಗೆ ಹೊಟ್ಟೋಗ್ಬಿಟ್ಟಿದ್ರಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ತುಂಬ ನೊಂದ್ಕೊಂಬಿಟ್ಟಿದ್ರಿ ಜೀವನದಲ್ಲಿ, ತುಂಬ ದುಃಖ ಪಡ್ತಾಯಿದ್ರಿ. ಒಂದು ಟೈಮಲ್ಲಿ ಲೈಫೇ ಸಾಕು ಅನ್ನುವಷ್ಟರ ಮಟ್ಟಿಗೆ ಹೋಗಿದ್ರಿ ನೀವು ಅಂತ ಹೇಳ್ತಾ ಇದ್ದಾರೆ. ಆಯಿತಾ? ಇದು ನೋಡಿ, 5 5 ಚೇಂಜಸ್, ಬ್ಯೂಟಿಫುಲ್ ಚೇಂಜಸ್ ಇದು. ಅದೇ ಇದೇನೆಂದರೆ ನೀವು ಯಾವ ಥರ ಇದ್ರಿ ಮುಂಚೆ ನಾನು ನೀವೇ ಗೊತ್ತಾಗುತ್ತೆ. ಸೊ ಇದೇನೆಂದರೆ ಈ ಸ್ಪಿರಿಚುವಲ್ ಪಾತಿಗೆ ಬಂದ ಮೇಲೆ ಸಿಕ್ಕಾಪಟ್ಟೆ ಚೇಂಜಸ್ ಬಂದಿದೆ ನಿಮ್ಮ ಲೈಫಲ್ಲಿ ಅಂತ. ನೀವು ಮಾತಾಡೋ ರೀತಿ ಇರ್ಬೋದು, ಅಥವಾ ನೀವಿರೋ ರೀತಿ ಇರ್ಬೋದು, ಅಥವಾ ಜನಗಳನ್ನ ಮಾತಾಡಿಸೋ ರೀತಿನ, ಅಥವಾ ಅವ್ರು ಏನಾದರೂ ಅಂದರೆ ಅದನ್ನು ಸ್ವೀಕರಿಸೋ ರೀತಿ ಇರ್ಬೋದು, ಏನಾದರೂ ಇರ್ಬೋದು. ಓಕೆ, ತುಂಬ ಚೇಂಜಸ್ ಬಂದಿದೆ. ಮೆಚ್ಯೂರಿಟಿ, ಮೆಚೂರ್ಡ್, ಅತಿ ಪ್ರಬುದ್ಧತೆ ಬಂದ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. 5 5 ಬಂದಿರೋದ್ರಿಂದ ಚೇಂಜಸ್ ಇದೆ, ಸದ್ಯದ ತುಂಬ ಚೇಂಜಸ್ ಬಂದಿದೆ ಅಂತ ತೋರಿಸ್ತಾ ಇದ್ದಾರೆ ಇಲ್ಲೇನೆ ಕಾರ್ಡ್ಸ್ಗಳು. ಸೊ ಇದು ಮುಂಚೆ ನಿಮಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಲೈಕ್ ಏನು ಆಗ್ತಾ ಇತ್ತು, ಹೇಗಿದ್ರಿ ನೀವು, ಅದಕ್ಕೂ ಇವಾಗ ತುಂಬ ಚೇಂಜಸ್ ಇದೆ, ನಿಮ್ಮ ಲೈಫಲ್ಲೇ ಚೇಂಜ್ ಇದೆ ಅಂತ ಹೇಳ್ತಾ ಇದ್ದಾರೆ. ಆಯಿತಾ? ಓಕೆ, ಇನ್ನೇನು ಬರುತ್ತೆ ನೋಡೋಣ. <laughs> ಸ್ವಲ್ಪ ಜನ ಅಂದ್ಕೊಳ್ತಾ ಇದ್ದಾರಂತೆ, ನೀನೇನು ಏನೋ magic ಮಾಡ್ತೀರಾ ನೀವು, ನೆಗೆಟಿವಿಟಿ ಮಾಡ್ತೀರಾ ನೀವು ಅಂತ ಅಂದ್ಕೊಳ್ತಾ ಇದ್ದಾರಂತೆ. ಸ್ವಲ್ಪ ಜನ ಅನ್ಕೋತಿದಾರಂತೆ ನೀವು ಏನೋ ಇದು ಹೈರೋಫೆಂಟ್ ಕೆಳಗೆ ಬಂದಿದೆ. ಹೈರೋಫೆಂಟ್ ಅಂದರೆ ಅದು ಪ್ರೀಸ್ಟ್ ಥರ, ಆಯಿತಾ, ಪ್ರೀಸ್ಟ್ ಥರ. ಬಟ್ ಇಲ್ಲಿ ತೋರಿಸ್ತಾ ಇರೋದು ನೀವೇನೋ ಒಂದು magic ಮಾಡ್ತೀರಾ ಅಂತ ನಿಮ್ಮ ಬಗ್ಗೆ ಏನೋ <laughs> ಹೇಳಿದಾರಂತೆ. ಓಕೆ, ಯಾರಿದು ನೋಡೋಣ ಏನು ಬರುತ್ತೆ. ಎಸ್ ಬಾಬಾ, ನೈಟ್ ಆಫ್ ಪೆಂಟಿಕಲ್ಸ್. ಇದು ನೈಟ್ ಆಫ್ ಪೆಂಟಿಕಲ್ಸ್ ಬಂದಿರೋದು ಜಸ್ಟಿಸ್ ಕೆಳಗೆ, ಆಯಿತಾ. ಇದು ದೇವರ ನ್ಯಾಯ. ಓಕೆ, ಸೊ ಸದ್ಯದಲ್ಲೇ ನಿಮಗೆ ಏನೋ ನಿಮಗೊಂದು ಒಂದು ಜಾಬ್ ಆಫರ್ ಇರ್ಬೋದು ಅಥವಾ ಏನೋ ಒಂದು ಆಫರ್ ಕೊಡ್ತಾರೆ. ಇದು ಸ್ಪಿರಿಚುವಲ್ ಪಾತ್ ಇರೋದ್ರಿಂದ ದೇವರೇ ನಿಮಗೆ ಕಳಿಸಿ ಒಂದು ಸೋಲ್ ಕಂಪನಿ ಲೈಕ್ ಏನೋ ಬರ್ತಾ ಇದೆ, ಸೋಲ್ ಕಮ್ಯುನಿಟಿ ಸೇರ್ತೀರಾ ಅಂತ ಹೇಳ್ತಾ ಇದ್ದಾರೆ. ಓಕೆ, what is ಬಾಬಾ? ದೇವರು ಸನ್, the sun success guarantee ಅಂತಿದ್ದಾರೆ. ನೀವು ಇದು ಬಂದಿರೋದು ಈ ಫೂಲ್ ಕೆಳಗೆ, ಓಕೆನಾ? ಸೊ ನೋಡಿ ಯಾವ ಥರ ಈ ಫೂಲ್ ಕಾರ್ಡ್ ಫಸ್ಟ್ ಇದ್ರ ಕೆಳಗೆ ಬಂದಿರೋದು ಇದು, ಆಯಿತಾ? ಇಲ್ಲೂ ನೀವು ಒಂದು ಸ್ಟೆಪ್ ತೊಗೊಂಡ್ರಿ ಅಂದರೆ ಮುಂಚೆ ನೀವು ಯಾವ ಥರ ಇದ್ರಿ ಅದೆಲ್ಲ ಬಿಟ್ಟು ಒಂದು ಸ್ಪಿರಿಚುವಲ್ ಪಾತಿಗೆ ಬಂದು ಈ ಥರ ಒಂದು ಸ್ಟೆಪ್ ತೊಗೊಂಡ್ರಿ ಫೂಲಿಶ್ ಆಗೇನೇನೆ. ಅಂದರೆ ಏನಾಗಬೇಕು ಮುಂದೆ, ನನ್ನ ಇದರಿಂದ ಈ ಕೆಲಸ ಏನು ಮಾಡ್ತಾಯಿದ್ದೀರಾ ನೀವು, ಅದರಿಂದ ನನಗೇನೋ ಒಳ್ಳೇದಾಗತ್ತಾ ಆಗಲ್ವಾ ಏನೂ ಯೋಚನೆ ಮಾಡಲಿಲ್ಲ. ದುಮ್ಕು ಅಂದರೆ ದುಮ್ಕಿದ್ರಿ, ಆಯಿತಾ? ಅದರಿಂದ ಖುಷಿಯಾಗಿ ದೇವ್ರಿಗೆ ನೀನು ಏನು ಎಕ್ಸ್ಪೀರಿಯನ್ಸೇ ಇಲ್ಲ ಅಂತ ಯೋಚನೆ ಮಾಡಲಿಲ್ಲ ನೀವು ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಇದು ಸ್ಪಿರಿಚುವಲ್ ಪಾತಲ್ಲೇನೆ. ಬಟ್ ಅವ್ರು ಏನು ಕೆಲಸ ಕೊಟ್ಟರು ನಿಮಗೆ, ನೀವು ಮಾಡಿದ್ರಿ, ಆಯಿತಾ? ದೇವ್ರ ಮೇಲೆ ಭಾರ ಹಾಕಿ ನೀವೇನು ಮಾಡಿದ್ರಿ ಅದರಿಂದ ನಿಮಗೆ ಸಕ್ಸಸ್ ಖಂಡಿತ ಅಂತ ಹೇಳ್ತಾ ಇದ್ದಾರೆ. ಸಕ್ಸಸ್ ಸಕ್ಸಸ್ ಅಂತ ಕೇಳಿಸ್ತಾ ಇದೆ, ಬರೀ success. Okay, victory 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 success ಅಂತ. Okay, next page of pentacles. So okay, ಇದೇನಂದರೆ like ಇನ್ನು ನೀವು ಓನಾಗಿ ಮಾಡ್ತಿರೋದು ಅಂತ ತೋರಿಸ್ತಾ ಇದ್ದಾರೆ. ಪೇಜ್ ಆಫ್ ಪೆಂಟಿಕಲ್ಸು ನೀವು ಇದು ಓನಾಗೆ ಮಾಡ್ತಾ ಇರ್ತೀರಾ, ಬರ್ತಾರೆ. ಜಸ್ಟಿಸ್ ಬಂದಿರೋದ್ರಿಂದ ಲೈಕ್ ಇರಿ ಇನ್ನೊಂದು ಕಾರ್ಡ್ ಪೇಜ್ ಆಫ್ ಪೆಂಟಿಕಲ್ಸ್ಗೆ ಒಂದು ನೋಡ್ಬಿಡೋಣ. ಬಾಬಾ, what is this page of pentacles? Okay, so ನಿಮ್ಗೊಂದು ಆಫರ್ ಬರುತ್ತೆ ಅಂತ ಹೇಳಿದೆ ಅಲ್ವಾ? ಸೊ ಆಫರ್ನ ನೀವು ತುಂಬ ಖುಷಿಯಾಗಿ ತೊಗೋತೀರಾ, ಅಕ್ಸೆಪ್ಟ್ ಮಾಡ್ತೀರಾ ಅಂತ ತೋರಿಸ್ತಾ ಇದ್ದಾರೆ. ಆ ಆಫರ್ ಏನಂತಂದರೆ ಈ ಸ್ಪಿರಿಚುವಲ್ ಕಮ್ಯುನಿಟಿಗೆ ಸೇರ್ಕೋತೀರಾ ಅಂತ ಹೇಳಿದೆ ಅಲ್ವಾ? ಸೊ ಅಲ್ಲಿ ಟೂ ಆಫ್ ಕಪ್ಸ್ ಅಂತ ಬಂದಿದೆ ನೋಡಿ, ಓಕೆನಾ? ಸೊ ಅಲ್ಲಿ ಅದರದ್ದು ಕನ್ಫರ್ಮೇಷನ್ ಏನು ಅಂತ ಕೇಳಿದೆ. ಸೊ ಪೇಜ್ ಆಫ್ ಪೆಂಟಿಕಲ್ ಅಂದರೆ ಲೈಕ್ ನೀವು ಹೊಸದಾಗಿ ಒಂದು ಶುರು ಮಾಡಿದ್ದೀರಾ ಆಗ್ಲೇನೆ, ಓಕೆನಾ? ಸೊ ಅದಕ್ಕೆ ನೀವೇನು ಹೊಸದಾಗಿ ಶುರು ಮಾಡ್ಕೊಂಬಿಟ್ಟಿದ್ದೀರಾ ಈಗಾಗಲೇ, ಒಂದು ಕಮ್ಯುನಿಟಿಯಿಂದ ನಿಮ್ಗೊಂದು ಸೇರ್ಕೊಳ್ಳೋ ಒಂದು ಚಾನ್ಸ್ ಇದೆ. ಜೊತೆಗೆ ಸ್ಪಿರಿಚುವಲ್ ಕಮ್ಯುನಿಟಿನೇ. ಜೊತೆಗೆ ನೀವೇನು ಮಾಡಿದ್ದೀರಾ ಇದರಿಂದ ನಿಮಗೆ ಏನದು 2 ಆಫ್ ಕಪ್ಸ್ ಬಂದಿರೋದ್ರಿಂದ ನಿಮಗೆ ನಿಮ್ಮ Soul Partner ಕೂಡ ಸಿಗ್ತಾರೆ ಅಂತ ಹೇಳ್ತಾ ಇದ್ದಾರೆ. Soul Partner ಅಂತ ಇವರು. ಸೊ ಇದು ನಿಮ್ಮಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರ್ಬೋದು, ಆಯಿತಾ. ಇದು ನಿಮ್ಮ Soul Partner ಅಂತ ಹೇಳ್ತಾ ಇದ್ದಾರೆ. ಫಸ್ಟು ನೀವು ಏನು ಕಮ್ಯುನಿಟಿ ಸೇರ್ತೀರಾ, ಸೊ ಅಲ್ಲಿ ನಿಮ್ಮ Soul Partner ಸಿಗ್ತಾರೆ ಅಂತ ಹೇಳ್ತಿದ್ದಾರೆ, ಆಯಿತಾ. ಆ್ಯಂಡ್ ಅವರು ನಿಮಗಿಂತ ಎಕ್ಸ್ಪೀರಿಯನ್ಸ್ ಕಮ್ಮಿ ಇರುತ್ತೆ ಅಂತ. ಅಂದರೆ ನೀವೇನು ಜೀವನದಲ್ಲಿ ಕಷ್ಟ ಸುಖ ಎಲ್ಲ ನೋಡಿದ್ದೀರಲ್ಲ, ಅದಕ್ಕಿಂತ ಅಷ್ಟೇ ನೋಡಿಲ್ಲ ಅವ್ರು ಇನ್ನುವೇ ಅಂತ ಅಂತೂ ಆ ಸೋಲ್ ಕಮ್ಯುನಿಟಿನಲ್ಲಿ ಸಿಗ್ತಾರೆ ಅಂತ. ಓಕೆ, ಇನ್ನೇನಾದ್ರು ಹೇಳ್ತಾರಾ ನೋಡೋಣ. What else Baba? Okay, so lovers ಬಂದಿದೆ. ಸೊ ಇದು ಸ್ವಲ್ಪ ಜನಕ್ಕೆ ಸೋಲ್ ಕಮ್ಯುನಿಟಿನಲ್ಲಿ ಒಂದು Soul Partner ಅನ್ಕೋಬೋದು ಅಷ್ಟೇನೆ. ಬಟ್ ಸ್ವಲ್ಪ ಜನಕ್ಕೆ ಇದು ಆ್ಯಕ್ಚುಲಿ ಲವರ್, ಆ್ಯಕ್ಚುಯಲ್ ಪಾರ್ಟ್ನರ್ ಅಂತಲೂ ಹೇಳ್ತಾ ಇದ್ದಾರೆ. ಓಕೆನಾ? ನೀವು ಸ್ಪಿರಿಚುವಲ್ ಪಾತಲ್ಲಿದ್ದೀರಾ, ಆಯಿತಾ. ಸ್ಪಿರಿಚುವಲ್ ಅಬಿಲಿಟೀಸ್ ಎಲ್ಲ it's very high ಅಂತ ತೋರಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ನೀವೇನು ಒನ್ ಟೈಮ್ ಏನಿತ್ತು 5 ಆಫ್ ಕಪ್ಸ್ ಬಂದಿದ್ದು, ಬೇಡವೇ ಬೇಡ ಈ ಜೀವನನೇ ಸಾಕು ಅನ್ನುವಷ್ಟರ ಮಟ್ಟಕ್ಕೆ ನೀವು ಹೋದ್ರಿ. ಆದರೆ ಒಂದು ದೇವರು ಒಂದು ನಿಮ್ಗೊಂದು ಅವಕಾಶ ಕೊಟ್ಟರು ಅಂತೆ, ಆಯಿತಾ. ಅದನ್ನು ಆ ಅವಕಾಶನ ಹೆಂಗಪ್ಪ ಆಗತ್ತೆ ಏನಪ್ಪ ಅಂತ ಯೋಚನೆ ಮಾಡಿದೆ. ನೀವೇನು ಮಾಡಿದ್ರಿ? ಧುಮ್ಕಿದ್ರಿ. ಆಯಿತು, ದೇವ್ರ ಮೇಲೆ ಭಾರ ಹಾಕಿ ಧುಮ್ಕಿದ್ರಲ್ವಾ. ಸೊ ಅದಕ್ಕೋಸ್ಕರ ನಿಮಗೆ ಈಗ ಒಂದು ನೀವೇನು ಶುರು ಮಾಡಿದ್ದೀರಾ, ಆಯಿತಾ, ಅದರಲ್ಲಿ ನೀವೇನೋ ಡೆಫಿನೆಟಾಗಿ ಏನೋ ಮಾಡ್ತಾ ಇದ್ದೀರಾ. ಅಂದರೆ ದಿಸ್ ಇಟ್ಗೆ ಓಕೆ, ಸ್ಪಿರಿಚುವಲ್ ಪಾತಲ್ಲಿ ನೀವು ಟ್ಯಾರೋ ರೀಡರೇ ಇರ್ಬೋದು, ಅಥವಾ ಹೀಲಿಂಗ್ ಮಾಡ್ತಿದ್ದೀರಾ, ಅಥವಾ ಎನಿಥಿಂಗ್, ಓಕೆನಾ. So it's in the spiritual path ಅಂತಲೇ ತೋರಿಸ್ತಾ ಇದ್ದಾರೆ. ಓಕೆ, ಸೊ ಅಲ್ಲಿ ನೀವು ಒಂದು ಕಮ್ಯುನಿಟಿ ಸೇರ್ತೀರಾ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನಿಮಗೊಂದು ಸೋಲ್ ಪರ್ಸನ್ ಪಾರ್ಟ್ನರ್ಶಿಪ್ ಸಿಗುತ್ತೆ ಸ್ವಲ್ಪ ಜನಕ್ಕೆ, ಆ್ಯಂಡ್ ಸ್ವಲ್ಪ ಜನಕ್ಕೆ ಆ್ಯಕ್ಚುಯಲ್ ಲೈಫ್ ಪಾರ್ಟ್ನರು ಸಿಗ್ತಾರಲ್ಲಿ ಅಂತ ಹೇಳ್ತಾ ಇದ್ದಾರೆ. It depends, ನಿಮ್ಮ ಸಿಚುಯೇಷನ್ ಹೆಂಗಿದೆ ನೋಡಿ, ಆಯಿತಾ. ಸೊ ಇನ್ನೊಂದು ಕಾರ್ಡ್ ತೆಗೆದ್ಬಿಡೋಣ ಇದಕ್ಕೆ. What is Baba?
Three of wands ಇದು ಓಕೆ. ಇದು ಆ್ಯಕ್ಚುಲಿ ಏನು ಗೊತ್ತಾ, ಅಂದರೆ ನೀವು ಎಲ್ಲಿ ಇರ್ತೀರಾ, ಯಾವ ಊರು ಅಥವಾ ಯಾವ ಜಾಗದಲ್ಲಿದ್ದೀರಾ ಅಲ್ಲಿಂದ ನೀವು ಟ್ರಾವೆಲ್ ಮಾಡ್ತೀರಾ ಅಂತ ತೋರಿಸ್ತಾ ಇದ್ದಾರೆ. ಸೊ ಇಲ್ಲೂ ಅಷ್ಟೇನೆ ಹಾಗೇ ಇದೆ. ಇನ್ನು ಮೂರು ಕಾರ್ಡ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಸೊ ಅಂದರೆ ಬೇರೆ ದೇಶ ಆಯಿತಾ, ಬೇರೆ ದೇಶ ಪಾರ್ಟ್ನರ್ ಕೂಡ ಬೇರೆ ದೇಶದವ್ರು ಇರ್ತಾರೆ ಅಂತ. ಇದು ಕಲರ್ ನೋಡಿ ನಿಮಗೆ ಅರ್ಥ ಆಗುತ್ತೆ, ಬ್ಲ್ಯಾಕ್ ವೈಟ್ ಇದೆ ಆಯಿತಾ. ಸೊ ನೀವು ಎಲ್ಲಿರ್ತೀರಾ ನನಗೆ ಗೊತ್ತಿಲ್ಲ. ಅಂದರೆ ಅದು ಏನು ಹೇಳ್ತಾ ಇದ್ದಾರೆ ಅಂದರೆ ಬೇರೆ ಕಮ್ಯುನಿಟಿಯವರು ಇರ್ಬೋದು, ಅಂದರೆ ಬೇರೆ ರೇಸ್ ಇರ್ಬೋದು, ಬೇರೆ ರಿಲಿಜನ್ ಇರ್ಬೋದು, ಆ ಥರನೂ ಇರ್ಬೋದು, ಅರ್ಥ ಆಯ್ತಾ? ಸೊ ಆ ಥರ ಸಿಗ್ತಾರೆ. ಆ್ಯಂಡ್ ಇದು ಖಂಡಿತ ಆಗುತ್ತೆ. ತ್ರೀ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಅಬ್ರಾಡು ಹೋಗ್ತೀರಾ, ಜೊತೆಗೆ ನಿಮ್ಮ ನೀವೇನು ಮಾಡ್ತಾ ಇದ್ದೀರಾ ಸ್ಪಿರಿಚುವಲ್ ಲೈನಲ್ಲಿ ಅದು ಕೂಡ ಅವರು ಅದೇ ಪಾತಲ್ಲಿ ಇರೋದ್ರಿಂದ it will ತುಂಬ ಹೆಲ್ಪ್ಫುಲ್ ಆಗುತ್ತೆ ಇಬ್ರಿಗೂ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಸ್ವಲ್ಪ ಜನಕ್ಕೆ ಇದು ಆ್ಯಕ್ಚುಯಲ್ ಮ್ಯಾರೇಜ್ ಇರ್ಬೋದು, ಸ್ವಲ್ಪ ಜನಕ್ಕೆ ಇದು Soul Partner ಅಷ್ಟೇ, ಪಾರ್ಟ್ನರ್ಶಿಪ್ ಥರ. ಓಕೆನಾ? ಅದು ಇರ್ಬೋದು ಸೋಲ್ ಪಾರ್ಟ್ನರ್ಶಿಪ್ಪು ಜೊತೆ. ಏಕೆಂದರೆ ಅಬ್ರಾಡಿಂದ ನಿಮಗೊಂದು ಆಫರ್ ಬರ್ಬೋದು, ಅಕ್ಸೆಪ್ಟ್ ಮಾಡ್ತೀರಾ ನೀವು, ಒಪ್ಕೊಂಡ್ಮೇಲೆ ಪಾರ್ಟ್ನರ್ಶಿಪ್ ಆಗುತ್ತೆ. ಅಕಸ್ಮಾತ್ ಇಲ್ಲ ಅಂತಂದರೆ ಅದೇ ಸೋಲ್ ಇದರಲ್ಲೇನೇ ಅದೇ, ಅಂದರೆ ನೀವೇನು ಪಾತಲ್ಲಿ ಹೋಗ್ತಾ ಇದ್ದೀರಾ ಅದೇ ಪಾತಲ್ಲೇ ಅವರು ಇರ್ತಾರೆ ಅಂತ ತೋರಿಸ್ತಾ ಇದ್ದಾರೆ ಅಷ್ಟೇ, ಸಿಂಪಲ್. ಓಕೆನಾ? ಓಕೆ, ಇನ್ನೊಂದು ಲಾಸ್ಟ್ ಕಾರ್ಡು ಅಂತ ತೆಗೆದುಬಿಡ್ತೀನಿ. ಎಸ್ ಬಾಬಾ, ಸ್ಟ್ರೆಂತ್. ಸೊ ನೀವು ಇಲ್ಲಿ ತನಕ ಹೇಗೆ ಬಂದಿದ್ದೀರಾ ಅಂತಂದರೆ ತಾಳ್ಮೆ, ಧೈರ್ಯ, ಬುದ್ಧಿವಂತಿಕೆ, ಅಷ್ಟೇ ಜೊತೆಗೆ ಪರಿಪಕ್ವತೆ, ಒಂಥರ ಲೈಫ್ನ ನೋಡೋ ರೀತಿನೇ ಬೇರೆ ಆಗ್ಬಿಟ್ಟಿದೆ ನೀವು ಅಂತ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಅನುಸರಿಸ್ಕೊಂಡು ಅಷ್ಟೇ ಧೈರ್ಯವಾಗಿ ಚಾಲೆಂಜಸ್ನ ಮೀಟ್ ಮಾಡಿ ಫೇಸ್ ಮಾಡಿ ಆಚೆ ಬಂದಿರೋದ್ರಿಂದ ನಿಮಗೆ ಇದು ಡಿವೈನ್ ಗಿಫ್ಟ್, ನಿಮಗೆ ದೇವರ ಕಡೆಯಿಂದ ಗಿಫ್ಟ್ ಅಂತ ಹೇಳ್ತಾ ಇದ್ದಾರೆ. ವಾವ್, <laughs> ತುಂಬ ಚೆನ್ನಾಗಿದೆ ಎನರ್ಜಿ ಇದು. ಸೊ ಓಕೆ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಲ್ಲಿ ತನಕ ನೋಡಿದ್ದೀರಾ ಅಂದರೆ thank you so much. ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, ಖಂಡಿತ ಸಬ್ಸ್ಕ್ರೈಬ್ ಮಾಡಿ. Okay, thank you. ಅಕಸ್ಮಾತ್ ಪರ್ಸನಲ್ ರೀಡಿಂಗ್ ಬೇಕು ಅಥವಾ ಹೀಲಿಂಗ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಡೀಟೇಲ್ಸ್ ಇರುತ್ತೆ, ಡೀಟೇಲ್ಸ್ ನೋಡಿ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರ್ ಒಂದೇ ನಂಬರ್ ಇರೋದು 9980800552 ಅಂತ. ಮತ್ತು ಡೈರೆಕ್ಟ್ ಫೋನ್ ಮಾಡಿದ್ರೆ ನಾನು ಅದು ಫೋನ್ ರಿಸೀವ್ ಮಾಡೋದು ಕಷ್ಟ ಆಗುತ್ತೆ, ಏಕೆಂದರೆ ನಾನು ಹೀಲಿಂಗ್ ಸೆಷನಲ್ಲಿ ಇರ್ತೀನಿ. ಸೊ ಹಾಗಾಗಿ ನೀವು ಮೆಸೇಜ್ ಹಾಕಿ, ಡೀಟೇಲ್ಸ್ ಇರುತ್ತೆ. ಸೊ ಆ ಥರ ಫಾಲೋ ಮಾಡಿ ಅಷ್ಟೇನೆ, ಓಕೆನಾ? So okay, thank you.